A one T V news ವೀಕ್ಷಕರಿಗೆ ಸ್ವಾಗತ. ಗಾಂಜಾ ಮಾರಾಟ ಅರ್ಬಾಜ್ ಖಾನ್ ಬಂಧನ, ಆರು ಕೆಜಿಯಷ್ಟು ಗಾಂಜಾ ವಶಕ್ಕೆ. ಗಾಂಜಾ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯನ್ನ ಬಂಧಿಸುವಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಯಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಗಟೂರು ಗ್ರಾಮದ ಕಡೆಯಿಂದ ಯಾರೋ ಇಬ್ಬರು ಆಸಾಮಿಗಳು ದ್ವಿಚಕ್ರ ವಾಹನದಲ್ಲಿ ಅಕ್ರಮವಾಗಿ ಮಾದಕ ವಸ್ತುವಾದ ಗಾಂಜಾವನ್ನ ಮಾರಾಟ ಮಾಡಲು ಸಾಗಾಣಿಕೆ ಮಾಡುತ್ತಿರುವುದಾಗಿ ಮಾಹಿತಿ ಬಂದ ಮೇರೆಗೆ ದಾಳಿ ಮಾಡಲು ಪೊಲೀಸ್ ಉಪಾಧೀಕ್ಷಕರಾದ ಪಿ ಮುರಳೀಧರ್ ನೇತೃತ್ವದ ತಂಡದ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಸತೀಶ್ ಕೆ, ಸಿಬ್ಬಂದಿಯವರುಗಳಾದ ಚನ್ನಕೇಶವ, ನಂದಕುಮಾರ್, ರವೀಂದ್ರ ಸಿ, ಶಿವಣ್ಣ ವಿಎಸ್, ಮಂಜುನಾಥ, ಹರೀಶ್ ಎಂ, ಸಂಜಯ್ ಕುಮಾರ್, ಮಂಜುನಾಥ ಚೌಡಪ್ಪನವರು ಜಂಗಮಕೋಟೆ ಗ್ರಾಮದಿಂದ ಸುಗಟೂರು ಗ್ರಾಮದ ರಸ್ತೆಯಲ್ಲಿರುವ ಶ್ರೀ ಆಲಕುಂಟೆ ಗಾಳಿ ಆಂಜನೇಯ ಸ್ವಾಮಿ ದೇವಾಲಯದ ಕಾಂಪೌಂಡ್ ಒಳಗೆ ಮರೆಯಲ್ಲಿ ನಿಂತು ನೋಡುತ್ತಿದ್ದಾಗ ಯಾರೋ ಇಬ್ಬರು ಆಸಾಮಿಗಳು ಸುಗಟೂರು ಗ್ರಾಮದ ಕಡೆಯಿಂದ ಸ್ಕೂಟಿ ದ್ವಿಚಕ್ರ ವಾಹನದಲ್ಲಿ ಬರುತ್ತಿದ್ದು, ಅನುಮಾನಗೊಂಡು ದ್ವಿಚಕ್ರ ವಾಹನವನ್ನ ನಿಲ್ಲಿಸಲು ಪ್ರಯತ್ನಿಸಿದಾಗ ದ್ವಿಚಕ್ರ ವಾಹನ ಸವಾರ ವಾಹನವನ್ನ ನಿಲ್ಲಿಸದಂತೆ ಮಾಡಿದಾಗ ಹಿಂಬದಿಯಲ್ಲಿ ಕುಳಿತಿದ್ದ ಆಸಾಮಿಯನ್ನ ಹಿಡಿದುಕೊಂಡಾಗ ದ್ವಿಚಕ್ರ ವಾಹನ ಸವಾರ ದ್ವಿಚಕ್ರ ವಾಹನ ಸಮೇತ ಪರಾರಿಯಾದನು. ಹಿಡಿದುಕೊಂಡ ಆಸಾಮಿಯ ಹೆಸರು ವಿಳಾಸವನ್ನ ಕೇಳಲಾಗಿ ಇಪ್ಪತ್ತೈದು ವರ್ಷ, ಹದಿನೆಂಟನೇ ವಾರ್ಡ್, ಕೀರ್ತಿನಗರ, ಚಿಂತಾಮಣಿ ಟೌನ್ ಎಂದು ತಿಳಿಸಿದ್ದು, ಆತನ ಬಳಿ ಇದ್ದ ಪ್ಲಾಸ್ಟಿಕ್ ಕವರ್ನಲ್ಲಿ ಗಾಂಜಾ ಇರುವುದಾಗಿ ಗೊತ್ತಾಗಿದ್ದು, ಪ್ಲಾಸ್ಟಿಕ್ ಕವರನ್ನ ತೆಗೆಸಿ ಪರಿಶೀಲಿಸಲಾಗಿ ಮಾದಕ ವಸ್ತುವಾದ ಗಾಂಜಾ ಇರುವುದು ಕಂಡು ಬಂದಿರುತ್ತೆ. ಓಡಿಹೋದ ಆಸಾಮಿಯ ಹೆಸರು ವಿಳಾಸ ಕೇಳಲಾಗಿ ಸೈಯದ್ ಜಬಿ, ಪಿಸಿ ಜಬಿ, ಕಟಿಗೇನಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ದ್ವಿಚಕ್ರ ವಾಹನ ಡಿಕ್ಕಿಯಲ್ಲಿ ಸುಮಾರು ಆರು ಕೆಜಿಯಷ್ಟು ಗಾಂಜಾ ಇರುವುದಾಗಿ ತಿಳಿಸಿದ್ದು, ಗಾಂಜಾವನ್ನ ಎಲ್ಲಿಂದ ತಂದಿರುವುದು ಎಂದು ಕೇಳಲಾಗಿ ಸೈಯದ್ ಜಬಿ, ಪಿಸಿ ಜಬಿ ಅವರು ತೆಗೆದುಕೊಂಡು ಬಂದಿರುವುದಾಗಿ ಹಾಗೂ ಗಾಂಜಾವನ್ನ ಸಾರ್ವಜನಿಕರಿಗೆ ಮಾರಾಟ ಮಾಡಿ ಹಣ ಸಂಪಾದನೆ ಮಾಡಲು ಬಂದಿರುವುದಾಗಿ ತಿಳಿಸಿರುತ್ತಾನೆ. ಅರ್ಬಾಜ್ ಖಾನ್ ಬಿನ್ ವಜೀರ್ ಖಾನ್ ಮತ್ತು ಓಡಿಹೋದ ಆಸಾಮಿಯ ಸೈಯದ್ ಜಬಿ, ಪಿಸಿ ಜಬಿ, ಕಟಿಗೇನಹಳ್ಳಿ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಲು ಸೂಚಿಸಿದ ಮೇರೆಗೆ ಪ್ರಕರಣ ದಾಖಲ ಪ್ರಕರಣ ದಾಖಲಿಸಲಾಗಿದೆ.